ಇತರ ಧಾರ್ಮಿಕ ಗ್ರಂಥಗಳಲ್ಲಿ ದ್ವೇಷವೇ ತುಂಬಿಕೊಂಡಿದೆ. ಆ ಧೈರ್ಯ ಸರ್ಕಾರಕ್ಕೆ ಇದೆಯಾ?
ದಿನ ಆಡಳಿತ ಮಾಡಿದ್ ನೋಡಿದ್ರೆ
ನಿಜವಾಗಿ ಎಲ್ಲಿ ದ್ವೇಷವನ್ನ ಬಿತ್ತಾ ಇದ್ದಾರೆ?
ಉದ್ದೇಶ ಎಲ್ಲರಿಗೂ ಗೊತ್ತು.
ಈಗ ಇದರಲ್ಲಿ ಸಂವಹನ ಅಂತ ಹೇಳಿದ್ರೆ ಸಾರ್ವಜನಿಕ ದೃಷ್ಟಿಗೆ ಬೀಳುವಂತ ಮೌಖಿಕ, ಮುದ್ರಣ, ಪ್ರಕಟಣೆ, ವಿದ್ಯುನ್ಮಾನ ವಿಧಾನಗಳ ಮೂಲಕ ಅಥವಾ ಇತರ ವಿಧಾನಗಳ ಮೂಲಕ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ, ಅಂದ್ರೆ ಕಮ್ಯುನಿಕೇಶನ್ ಏನೇ ಎಕ್ಸ್ಪ್ರೆಷನ್ ಇದ್ರೆ ಅಪರಾಧ ಅಂತ ಇದು ಮಾಡ್ತಾರೆ.
ಹ್ಮ್
ಇವತ್ತು ನಾನ್ ಪ್ರಶ್ನೆ ಮಾಡುವಂಥದ್ದು, ಕೆಲವು ಸಮುದಾಯದ ಧಾರ್ಮಿಕ ಗ್ರಂಥಗಳಲ್ಲಿ ಅಂದ್ರೆ ಕಾಫೀರ್ ಅಂತ ಹೇಳಿದ್ರೆ ಅವರನ್ನ ವಧೆ ಮಾಡ್ಬೇಕು, ಈ ತರ ಒಂದು ದ್ವೇಷ, ಈ ಸರ್ ತನ್ಸೆ ಜುಡಾ ಅಂತೇಳಿದೆ.
ಹ್ಮ್ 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 ಹ್ಮ್
ಈ ತರ ಧಾರ್ಮಿಕ ಗ್ರಂಥಗಳಲ್ಲಿ ದ್ವೇಷವೇ ತುಂಬಿಕೊಂಡಿದೆ. ನನ್ನ ಪ್ರಶ್ನೆ ಏನಂತ ಹೇಳಿದ್ರೆ, ಇವತ್ತು ಕನ್ಹಯ್ಯಲಾಲ್ ಹತ್ಯೆ ನಡೆದಿರುವಂತದ್ದು ಇಂಥ ಆ ಪ್ರಚೋದನೆಯಿಂದಾಗಿ, ಬಾಂಗ್ಲಾದೇಶದಲ್ಲಿ ಹತ್ಯೆ ನಡೆದಿರುವಂತದ್ದು ಆ ಒಂದು ಅದರಿಂದಲೇ. ಕೆಲವೊಂದು ಇಂತಹ ಧಾರ್ಮಿಕ ಗ್ರಂಥಗಳು ಈ ತರ ದ್ವೇಷವನ್ನ, ಭಾವನೆಯನ್ನ ಕೆರಳಿಸ್ತಾ ಇದೆ. ಸರ್ಕಾರ ದ್ವೇಷವನ್ನ ಬಿತ್ತುವಂತ ಇಂತಹ ಧಾರ್ಮಿಕ ರಿಲಿಜಿಯಸ್ ಟೆಕ್ಸ್ಟ್ ವಿರುದ್ಧ ಕ್ರಮ ಕೈಗೊಳ್ಳುವ ಧೈರ್ಯವನ್ನ ತೋರಿಸ್ತಾರ? ನಿಜವಾಗಿ ಏನಂತ ಹೇಳಿದ್ರೆ, ಇಂತಹ ಧಾರ್ಮಿಕ ಗ್ರಂಥಗಳ ಮೇಲೆ ಕ್ರಮ ಕೈಗೊಂಡ್ರೆ ಅಂತ ಧಾರ್ಮಿಕ ಗ್ರಂಥಗಳಿಂದಲೇ ಪ್ರಚೋದನೆ ಪಡ್ಕೊಂಡು ಕನ್ಹಯ್ಯಲಾಲ್ ಅವರ ಹತ್ಯೆ ಆಗಿರುವಂತದ್ದು.
ಹ್ಮ್
ಸರ್ತನ್ಸೆ ಜುಡಾ, ನಮ್ಮ bjp ವಕ್ತಾರೆ ನಪುರ್ ಶರ್ಮಾ ಅವರಿಗೆ ಸರ್ತನ್ಸೆ ಜುಡಾ ಅಂತೇಳಿ ಫತ್ವಾವನ್ನು ಹೊರಡಿಸಿದ್ದು ಇಂತಹ ರಿಲಿಜಿಯಸ್ ಟೆಕ್ಸ್ಟ್ ಇಂದಲೇ.
ಹ್ಮ್ ಹ್ಮ್
ರಾಜ್ಯ ಸರ್ಕಾರ ಇಂತಹ ಹೇಟ್ ಅನ್ನ ನಿರ್ಮಾಣ ಮಾಡುವಂತ ಇಂತಹ ರಿಲಿಜಿಯಸ್ ಟೆಕ್ಸ್ಟ್ ಮೇಲೆ ಕ್ರಮ ಕೈಗೊಳ್ಳುವಂತದ್ದು ಅಗತ್ಯತೆ ಇದೆ ಈ ಕಾನೂನು ಪ್ರಕಾರ. ಈಗ ಇಂತಹ ಮುದ್ರಣಗಳು
ಅಲ್ಲ ಅಲ್ಲ, ನೀವು ಅದು ಕಾನೂನು ಆಮೇಲೆ ಹುಡುಕಿ ಯಾರು ಹೇಟ್ ಮಾಡ್ತಿದಾರೆ ಹುಡುಕಿ ಅವ್ರಿಗೆ ಶಿಕ್ಷೆ ಕೊಡೋದಕ್ಕಿಂತ ಅದು ಎಲ್ಲಿಂದ ಹುಡ್ತಾ ಇದೆ ಅಲ್ಲೇ ಹೋಗಿ ಸರಿ ಮಾಡಿಬಿಡಿ ಅಂತ ಸಜೆಷನ್.
ಅದನ್ನ ಆಕ್ಚುಲಿ ಈ ಕಾನೂನು ಪ್ರಕಾರ ಅದು ಸಹ ಹೇಟ್ ಇದೆ. ನಮ್ ಪ್ರಶ್ನೆ ಏನಂದ್ರೆ, ಸರ್ಕಾರ ಈ ಕಾನೂನಿನ ಪ್ರಕಾರ ಅಂತಹ ರಿಲಿಜಿಯಸ್ ಹೇಟ್ ಅನ್ನ ಕ್ರಿಯೇಟ್ ಮಾಡುವಂತ ಇದ್ರ ವಿರುದ್ಧ ಕ್ರಮ ಕೈಗೊಳ್ಳತ್ತಾ? ಆ ಧೈರ್ಯ ಸರ್ಕಾರಕ್ಕೆ ಇದೆಯಾ? ನಿಜವಾಗಿ ಎಲ್ಲಿ ದ್ವೇಷವನ್ನ ಬಿತ್ತಾ ಇದ್ದಾರೆ?
ಪ್ರಾಬ್ಲಮ್ ಅನ್ನ ಎಲ್ಲಿ ಪ್ರಾಬ್ಲಮ್ ಹುಡ್ತಾ ಇದೆ ಅಲ್ಲೇ ಹೋಗಿ ಸಾಲ್ವ್ ಮಾಡೋ ಧೈರ್ಯ ಇದೆ ನಿಮಗೆ.
ಧೈರ್ಯ ಇದೆಯಾ?
ಹ್ಮ್
ವಾಸ್ತವದಲ್ಲಿ ಅದು ಸಹ ಅಟ್ರಾಕ್ಟ್ ಆಗತ್ತೆ.
ಹ್ಮ್ ಹ್ಮ್
ಅಥವಾ ಸರ್ಕಾರ ಕೇವಲ ಹಿಂದೂಗಳ ಧಾರ್ಮಿಕ ವಾಕ್ ಸ್ವಾತಂತ್ರ್ಯವನ್ನು ಮಾತ್ರ ಹತ್ತಿಕ್ತಾರ?
ಅದು ಕೂಡ ಹೆಂಗೆ ಅಟ್ರಾಕ್ಟ್ ಆಗುತ್ತೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಅಣ್ಣ. ಈಗ ಅಂದ್ರೆ ಈಗ ಅವ್ರು ಹೇಳ್ತಾ ಇರೋದು ಏನಂದ್ರೆ, ಆ ತರದ್ದೊಂದು ಎಲ್ಲ ಒಂದ್ ಕಡೆ ಹರಿದಾಡಿದ್ರೆ ಮಾತ್ರ, ಈಗ ಅದು ಬುಕ್ ಒಳಗಿದ್ರೆ ಸಮಸ್ಯೆ ಇಲ್ಲ, ಬುಕ್ಕಿಂದ ಹೊರಗಡೆ ಬಂದು ಹರಿದಾಡಿದ್ರೆ ಅಟ್ರಾಕ್ಟ್ ಆಗುತ್ತೆ ಅಲ್ವಾ?
ಅಲ್ಲ, ಯಾವುದೇ ಒಂದು ಪುಸ್ತಕವನ್ನ ಮಾರಾಟ ಮಾಡ್ತಾರ ಅಂತ ಹೇಳಿದ್ರೆ, ಯಾವುದೇ ಮುದ್ರಣವನ್ನ ಆ ಕಂಟೆಂಟ್ಸ್ ಇದೆ ಅಂತ ಹೇಳಿದ್ರೆ ಅದು ದ್ವೇಷವನ್ನೇ ಬಿತ್ತತ್ತೆ.
ಹಾ ಹ್ಮ್ ಹ್ಮ್ ಹೌದು ಹೌದು ಹೌದು, ಆ ಪುಸ್ತಕನ ಮಾರಾಟ ಮಾಡ್ತಾರೆ, ಹೌದು ಹೌದು.
ಆ ಪುಸ್ತಕವನ್ನು ಓದ್ಕೊಂಡು ಯಾರು ಅಪರಾಧ ಅಪರಾಧವನ್ನ ಮಾಡಬಹುದು.
ಹಾ ಹಾ ಹಾ.
ಹಾಗಾಗಿ ಅಂತ ಪುಸ್ತಕಗಳ ಮುದ್ರಣ, ಮಾರಾಟ, ಅಂತ ಪುಸ್ತಕಗಳ ಮೇಲೆ, ಮುದ್ರಕರ ಮೇಲೆ, ಪ್ರಕಾಶಕರ ಮೇಲೆ ಕ್ರಮ ಕೈಗೊಳ್ಬೇಕಾಗತ್ತೆ.
ಹೌದು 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 ಹೌದು. ಈಗ ಅದರಿಂದ ಸಮಸ್ಯೆ ಉದ್ಭವ ಆಗ್ತಿದೆ ಅಂದ್ರೆ ಅದ್ರ ಮುದ್ರಣ ಮತ್ತೆ ಅದನ್ನ ಪ್ರಸಾರವನ್ನ ಅವರು ಹೌದು.
ಖಂಡಿತವಾಗಿ ಖಂಡಿತವಾಗಿ ಅವಶ್ಯಕತೆ ಇದೆ. ನಮ್ಮ ಪ್ರಶ್ನೆ ಏನಂದ್ರೆ, ಸರ್ಕಾರ ಇಂಥ ಇದ್ರ ಮೇಲೆ ದ್ವೇಷ ಭಾಷಣದ ಅಡಿಯಲ್ಲಿ ಕ್ರಮ ಕೈಗೊಳ್ಳತ್ತ, ಆ ಧೈರ್ಯವನ್ನ ತೋರಿಸ್ತಾರ, ಅಥವಾ ಕೇವಲ ಹಿಂದೂಗಳ ಮೇಲೆ ಮಾತ್ರ ಈ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾರ?
ಉದ್ದೇಶ ಎಲ್ಲರಿಗೂ ಗೊತ್ತು. ಯಾಕಂದ್ರೆ ಅವ್ರು ಇಷ್ಟು ದಿನ ಆಡಳಿತ ಮಾಡಿದ್ ನೋಡಿದ್ರೆ ಅವ್ರು ಏನಕ್ಕೆ ಮಾಡ್ತಿದ್ದಾರೆ ಅಂತ ಎಲ್ಲರಿಗೂ ಸ್ಪಷ್ಟವಾಗಿದೆ. ಮೇಲ್ನೋಟಕ್ಕೆ ದ್ವೇಷ ದ್ವೇಷ ಅಂತ ಒಂದು ಹೇಳ್ತಾ ಇದ್ದಾರೆ ಅಣ್ಣ. ಹಾಗೆ ಹಾಗೆ ಮುಂದೋದ್ರೆ ಅಣ್ಣ.